ಇದು ಸಂಖ್ಯೆ ಒಂದರ ಗಿರಿ. ಸಾಕಷ್ಟು ಚುರುಕಿನ ಪದಚಲನೆ. ಆ ರವಿ ಅವರು ಬಂದಿದ್ದಾರೆ.
ಇದೀಗ ದಾಳಿಯಲ್ಲಿ ಜನ್ನಕಡ್ಕಲ್ ತಂಡದ ಕಮಲು, ಬಲಾಢ್ಯ ದಾಳಿಗಾರ ಕಮಲು. ಇದೀಗ ಕಮಲು ಬಂಗಣೆ ಪಾಳ್ಯದ ಮೇಲೆ. ಇದೀಗ ಬಂಗಣೆ ಎಕ್ಸ್ಪ್ರೆಸ್ ನವೀನ ದಾಳಿಯಲ್ಲಿ ನವೀನ ಜನ್ನಕಡ್ಕಲ್ ಪಾಳ್ಯದ ಮೇಲೆ. ಇದೀಗ ಕಮಲು ದಾಳಿಯಲ್ಲಿ ಕಮಲು. ಕಮಲು ದಾಳಿಯಲ್ಲಿ ಕಮಲು. ಒನ್ ಜೀರೋ ಒಂದ್ ಅಂಕದ ಮುನ್ನಡೆಯಲ್ಲಿ ಬಂಗಣೆ. ದಾಳಿಯಲ್ಲಿ ನವೀನ. ಉತ್ತಮವಾದ ಐದು ದಾರಿಗ ಮೂರಂಕ ಸೂಪರ್ ರೈಡ್. ಅದೀಗ do or die ದಾಳಿಯಲ್ಲಿ D K D K express ಜನ್ಗಡ್ಕಲ್ನ do or die raid specialist. ನಾಲ್ಕು ಸೊನ್ನೆಯಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮಾದಿಗ ದಾಳಿಯಲ್ಲಿ ಜನ್ಗಡ್ಕಲ್ನ ಡಿ ಕೆ. ಅದೀಗ do or die raid D K. ಒಂದು ಐದರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಇದೀಗ ದಾಳಿಯಲ್ಲಿ ಗಿರಿ, ಬಗನ ತಂಡದ ಗಿರಿ.
ಇದೀಗ ದಾಳಿಯಲ್ಲಿ ಯಶಸ್ವಿಯಾದ ದಾಳಿಗಾರ. ಸಿಕ್ಸ್ ಒನ್, ಆರು ಒಂದರಲ್ಲಿ ಪಂದ್ಯ ಆಟ. ದಾಳಿಯಲ್ಲಿ ಆದ ಸಂಖ್ಯೆ ಜೀರೋ ಐದರ ಆಟಗಾರ ಅದ್ಯಾವ ರೀತಿ ತನ್ನ ತಂಡಕ್ಕೆ ನೆರವಾಗ್ತಾನೆ ಅಂತ ಕಾದ್ ನೋಡ್ಬೇಕಾಗಿದೆ. ಬಲಿಷ್ಠವಾದ ಹುಡುಗಾರಿಕೆ ದಾಳಿಗಾರ ಜನ್ನಕಡ್ಕಲ್ ಪಾಳ್ಯದಲ್ಲಿದ್ದಾನೆ. ಇದೀಗ ನವೀನ್ ದಾಳಿಯಲ್ಲಿ. ಇದೀಗ ನವೀನು ದಾಳಿಯಲ್ಲಿ. ನವೀನು ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ ದಾಳಿಗಾರ. ಸಮಯದ ದಾಳಿಯಲ್ಲಿ ಕಮಲು. ಒಂಬತ್ತು ಒಂದರಲ್ಲಿ ಪಂದ್ಯಾಟ. ಯಾವ ಕ್ಷಣದಲ್ಲಾದರೂ ಪಂದ್ಯಾಟದ ಗತಿಯನ್ನೇ ಬದಲಾಯಿಸಬಲ್ಲಂತ ದಾಳಿಗಾರ ಕಮಲು. ಉತ್ತಮವಾದ ದಾಳಿಗಾರಿಗ ಒಂದಂಕ ಪಡೆಯಲ್ಲಿ ಯಶಸ್ವಿಯಾದ ದಾಳಿಗಾರ. ಇದೀಗ ನವೀನ ದಾಳಿಯಲ್ಲಿ. ನವೀನ ಒಂದೆಡೆ ಕುಮಟಾದ ಪ್ರತಿಷ್ಠಿತ ತಂಡವಾದ್ರ ಇನ್ನೊಂದೆಡೆ ಹೊನ್ನಾವರದ ತಂಡ. Bonus plus one, two point, eleven two, ಹನ್ನೊಂದು ಎರಡರಲ್ಲಿ ಪಂದ್ಯಾಟ. ಹೊನ್ನಾವರ ಕಂಡಂತ ಅಪ್ರತಿಮ ದಾಳಿಗಾರ ಕಮಲು. ಆದಷ್ಟು ಪಂದ್ಯಾಟದ ಚಿತ್ರಣವನ್ನು ಬದಲಾಯಿಸಿದಂತ ದಾಳಿಗಾರ. ಆರು ಹನ್ನೊಂದರಲ್ಲಿ ಪಂದ್ಯಾಟ. ಹೇಳಿದ ಹಾಗೆ ಪಂದ್ಯದ ಚಿತ್ರಣವನ್ನೇ ಬದಲಾಯಿಸಿದಂತ ದಾಳಿಗಾರ ಕಮಲು ಸೂಪರ್ ರೈಡ್ ಮೂಲಕ ಬೋನಸ್ ಪ್ಲಸ್ ಒನ್. ಹದಿಮೂರು ಆರು, ಹದಿಮೂರು ಆರು. ಈ ತಂಡದಲ್ಲೂ ಕೂಡ ಅತ್ಯುತ್ತಮ ದಾಳಿಗಾರ ನವೀನ್ ಕಂಡುಕೊಳ್ತಾ ಇದ್ದೇವೆ. ಉತ್ತಮವಾದ ಡಬಲ್ ಫಾರ್ವರ್ಡ್. ಹದಿನಾಲ್ಕು ಆರು, ಹದಿನಾಲ್ಕು ಆರು. ದಾಳಿಗಾರ ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಮಂದಗತಿಯಲ್ಲಿ ರೈಡಿಂಗ್ ಪ್ರದರ್ಶನ.
ಒನ್ ಟೆಕ್ನಿಕಲ್ ಪಾಯಿಂಟ್, ಒಂದು ಲಾಭದಾಯಕ ಅಂಕ ಬಗಣೆಯ ತಂಡಕ್ಕೆ. ಗಮನಿಸಿ, ಟೈಮ್ ಔಟ್ ತಗೊಳ್ಳೋದೆ ಯಾವುದೇ ಕೋಚ್ ನೀಡುವಂತಿಲ್ಲ. ನೀಡಿದಲ್ಲಿ ಎದುರಾಳಿ ತಂಡಕ್ಕೆ ಟೆಕ್ನಿಕಲ್ ಪಾಯಿಂಟ್ ನೀಡಲಾಗುವುದು. ಜನ್ಕಡ್ಕಲ್ನ ದಾಳಿಗಾರ ಇದೀಗ ದಾಳಿಯಲ್ಲಿ ಯಶಸ್ವಿ ದಾಳಿಯನ್ನು ಮಾಡಿದಂತಹ ಡಿ ಕೆ. ಏಳು ಹದಿನೈದು, ಏಳು ಹದಿನೈದರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಸುಲಭವಾಗಿ ಬೋನಸ್ ಕದಿಯಬಲ್ಲಂತಹ ದಾಳಿಗಾರ ನವೀನ. ದಾಳಿಗಾರ ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಮುಂದಿನ ಪಂದ್ಯಾಟ ದಾಳಿಯಲ್ಲಿರಿ ಹೊಸೂರು ವರ್ಸಸ್ ನೇರೋಡಿಯೇ. ಆದಷ್ಟು ಬೇಗ ಎರಡು ತಂಡಗಳು ಅಂಕಣದ ಮುಂಭಾಗಕ್ಕೆ ಬನ್ನಿ. ತಮಗಿದು ದ್ವಿತೀಯ ಸುತ್ತಿನ ಕರೆಯಾಗಿರ್ತದೆ. ಏಳು ಹದಿನಾರರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಉತ್ತಮವಾದ ಸಪೋರ್ಟಿಂಗ್. ಏಳು ಹದಿನೇಳರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಆತಂಕದ ಮುನ್ನಡೆಯಲ್ಲಿ ಬಗನ ತಂಡ. ಹೊಸೂರು ವರ್ಸಸ್ ನೇರೋಡಿಯೇ ಎಲ್ಲಿದೆಯೋ ಆದಷ್ಟು ಬೇಗ ಅಂಕಣದ ಮುಂಭಾಗಕ್ಕೆ ಬನ್ನಿ. ತಮಗಿದು ಕೊನೆಯ ಕರೆಯಾಗಿರ್ತದೆ. ದಾಳಿಯಲ್ಲಿ ಆದ ಸಂಖ್ಯೆ ಮೂವತ್ಮೂರರ ದಾಳಿಗಾರ ನವೀನು. ಉತ್ತಮವಾದ ದಾಳಿ. ಥರ್ಡ್ ರೈಡ್ ಎಂಟು ಹದಿನೇಳರಲ್ಲಿ ಪಂದ್ಯಾಟ. Third raid, decide raid. ದಾಳಿಗಾರ ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಎಂಟು ಹದಿನೇಳರಲ್ಲಿ ಪಂದ್ಯಾಟ. ಇದೀಗ ದಾಳಿಯಲ್ಲಿ ಕಮಲು ಮತ್ತೆ ನೀಡಬಲ್ಲನೆ ಅಮಲು. ಪಂದ್ಯಾಟದ ಚಿತ್ರಣವನ್ನು ಬದಲಾಯಿಸುವಂತ ದಾಳಿಗಾರ ಮತ್ತೆ ದಾಳಿಯಲ್ಲಿ.
Single point, decide raid. ಕೊನೆಯ ನಾಲ್ಕು ನಿಮಿಷ ಪಂದ್ಯಾಟದ ಮುಕ್ತಾಯಕ್ಕೆ. ಥರ್ಡ್ ರೈಡ್. ಒಂಬತ್ತು ಹದಿನೇಳರಲ್ಲಿ ಪಂದ್ಯಾಟ. ಉತ್ತಮವಾದ ಹಿಡಿತಗಾರಿಕೆ ಕಮಲು. ದಾಳಿಯಲ್ಲಿ ಕಮಲು, ಕಮಲು, ಕಮಲು ಸಿಡಿದಿದ್ದಲ್ಲಿ ಪಂದ್ಯಾಟದ ಚಿತ್ರಣವೇ ಬದಲಾದೀತು. Super tackle, super tackle, two point. ಹತ್ತು ಹತ್ತೊಂಬತ್ತರಲ್ಲಿ ಪಂದ್ಯಾಟ. ಆ ತಂಕದ ಮುನ್ನಡೆಯಲ್ಲಿ ಜನ್ನಕಡ್ಕಲ್, ಕ್ಷಮಿಸಿ ಬಗನೆ. ದಾಳಿಗಾರ ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಕೊನೆಯ ಮೂರು ನಿಮಿಷ ಪಂದ್ಯಾಟದ ಮುಕ್ತಾಯಕ್ಕೆ. Super tackle, two point, again super tackle. Ten twenty one in favour of Bagane. Twenty one ten in favour of Bagane. Time out, second half. Twenty one ten. ಕೊನೆಯ ಎರಡು ನಿಮಿಷ ಪಂದ್ಯಾಟದ ಮುಕ್ತಾಯಕ್ಕೆ. ಎರಡು ತಂಡದ ನಾಯಕರ ಗಮನಕ್ಕೆ. ಟೂ ಪಾಯಿಂಟ್ ಅಗ್ನಿ ಪರೀಕ್ಷೆ ದಾಳಿಗಾರನಿಗೆ. Twelve twenty one in favour of Bagane. ಅಧಿಕ ದಾಳಿಯಲ್ಲಿ ಗಿರಿ. ಬಹಳಷ್ಟು ಪ್ರಯತ್ನದಲ್ಲಿರುವ ದಾಳಿಗಾರ ಯಾವುದೇ ಅಂಕ ಸಹ ಬಿಡಿ ಬಿಟ್ಟುಕೊಳ್ತಾ ಇಲ್ಲ. ಉತ್ತಮವಾದ ಹಿಡಿತಗಾರಿಕೆ. ಅಧಿಕ ದಾಳಿಯಲ್ಲಿ ಕಮಲು. ಹದಿಮೂರು ಸಿಕ್ಸ್ಟೀನ್ ಟ್ವೆಂಟಿ ಒನ್.
Sixteen twenty one. ಇದೀಗ ದಾಳಿಯಲ್ಲಿ ನವೀನ. ನೇರೋಡಿಯ ವರ್ಸಸ್ ಹೊಸೂರು, ಎಲ್ಲಿದ್ದೀರಾ? ಅಂಕಣದ ಮುಂಭಾಗಕ್ಕೆ ಬನ್ನಿ. Two point twenty three sixteen. Seventeen twenty three.